ಕೇಂದ್ರ ಸರ್ಕಾರ ಹೊರಡಿಸಿರುವ ಹೊಸ ಸಾರಿಗೆ ನಿಯಮ ಹಿಟ್ ಅಂಡ್ ರನ್ ಕಾನೂನು ರದ್ದುಗೊಳಿಸುವಂತೆ ಒತ್ತಾಯಿಸಿ ಕರುನಾಡ ಸಾರಥಿಗಳ ಸೈನ್ಯ ಟ್ರೇಡ್ ಯೂನಿಯನ್, ಲಾರಿ ಮಾಲೀಕರು ಹಾಗೂ ಜಿಲ್ಲಾ ಟ್ಯಾಕ್ಸಿ ಮಾಲೀಕರ ಒಕ್ಕೂಟದಿಂದ ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ನಗರದ ಹನುಮಂತಪ್ಪ ವೃತ್ತದಿಂದ ಪ್ರತಿಭಟನೆ ಮೆರವಣಿಗೆ ಬರುವ ಮೂಲಕ ಕೇಂದ್ರ ಸರ್ಕಾರ ಹೊರಡಿಸಿರುವ ಹೊಸ ಕಾನೂನು ಚಾಲಕರ ಜೀವನಕ್ಕೆ ತೊಂದರೆ ಆಗುತ್ತಿದೆ. ಆಕಸ್ಮಿಕವಾಗಿ ಅಪಘಾತಗಳು ಸಂಭವಿಸಿದಾಗ ಆ ಜಾಗದಲ್ಲಿ ಚಾಲಕರು ಇದ್ದರೆ ಅವರ ಮೇಲೆ ಸ್ಥಳೀಯರು ದಾಳಿ ಮಾಡುತ್ತಾರೆ. ಅವರಿಗೆ ಸೂಕ್ತ ಭದ್ರತೆ ಇಲ್ಲ. ಅಲ್ಲದೆ ಈಗ ಹೊರಡಿಸಿರುವ ಹೊಸ ಹಿಟ್ ಅಂಡ್ ರನ್ ಕಾನೂನು ಪ್ರಕಾರ ಚಾಲಕರು ಅಪಘಾತ ಮಾಡಿದರೆ 10 ವರ್ಷ ಜೈಲು, 7 ಲಕ್ಷ ದಂಡ ವಿಧಿಸುತ್ತದೆ. ಹಾಗಾಗಿ ಈ ಕೂಡಲೇ ಸರ್ಕಾರ ಹಿಟ್ ಅಂಡ್ ರನ್ ಕಾನೂನು ಹಿಂಪಡೆಯಬೇಕು ಎಂದು ಒತ್ತಾಯಿಸಿದ್ದಾರೆ.
ನಾವು ಇದು ಈಗ ಏನಂದರೆ, ಈಗ ಕೇಂದ್ರ ಸರ್ಕಾರ ಒಂದು ಆ್ಯಕ್ಟ್ ತಂದಿದೆ, ಹಿಟ್ ಆ್ಯಂಡ್ ರನ್ ಅಂತೇಳಿ. ಈಗ ಹಿಟ್ ಆ್ಯಂಡ್ ರನ್ ಕೇಸ್ ಅಂದರೆ ಈಗ ಏನಂದರೆ 10 ವರ್ಷ ಜೈಲು ಶಿಕ್ಷೆ ಹಾಗೂ 7 ಲಕ್ಷ ದಂಡ ಅಂತ ಒಂದು ಇದು ಮಾಡಿದ್ದಾರೆ. ನಮ್ಮ ಉದ್ದೇಶ ಬಂದು ಚಾಲಕರಿಗೇನೋ ನಮ್ಗೆ ಆ್ಯಕ್ಟ್ ಬೇಡ ಅಂತ. ಈಗ 10 ವರ್ಷ ಜೈಲು ಅಂದರೆ ನಮ್ಮ ಹೆಂಡತಿ ಮಕ್ಕಳು ಸಾಕೋದು ಯಾರು, ನೋಡೋದು ಯಾರು? ಯಾಕೆಂದರೆ ಈಗ ಚಾಲಕರೇ ದೇಶದ ಬೆನ್ನೆಲುಬು ಅಲ್ವಾ? ಈಗ ಹೆಂಗೆ ರೈತರಿದ್ದಾರೆ ಮತ್ತು ಸೈನಿಕರಿದ್ದಾರೆ, ಅದೇ ಥರ ನಾವು ಚಾಲಕರು ಸದಾ ನಾವು ಒಂದು ದೇಶದ ಬೆನ್ನೆಲುಬು. ಈಗ ನಮಗೆ ಒಂದು ಈ ಏನಂದರೆ ಈಗ ಏನಂದರೆ ಈಗ ನಮ್ಮದು ಈಗ ಚಾಲಕರೇ ಇಲ್ಲ ಅಂದರೆ ಒಂದು ಹುಲ್ಕಡ್ಡಿನೂ ಸದಾ ಆಚೆ ಈಚೆ ಅಲ್ಲಾಡಲ್ಲ. ಯಾಕೆಂದರೆ ಚಾಲಕರು ಇಂಪಾರ್ಟೆಂಟ್. ಮತ್ತು ಅದ್ರಲ್ಲಿ ರಿಟರ್ನ್ ರನ್ನಲ್ಲಿ ಬಂದು ಚಾಲಕರು ಅಂದರೆ ಒಂದು DL ಇರೋರು ಸದಾ ಬೈಕ್ ಸಮೇತ ಇನ್ಕ್ಲೂಡ್ ಆಗುತ್ತೆ. ಒಂದು DL ಇರೋರು, 4 wheel, taxi, auto, lorry, tractor ಪ್ರತಿಯೊಬ್ಬರು ಆಗ್ತಾರೆ.
ಒಂದು ವೇಳೆ ಈ ಹೊಸ ಕಾನೂನನ್ನು ಹಿಂಪಡೆಯದೇ ಹೋದರೆ Karnataka ದ ಎಲ್ಲ ಚಾಲಕರು ಒಟ್ಟಿಗೆ ಸೇರಿಕೊಂಡು ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ನಮ್ದೀಗ ಈ ಹೋರಾಟದ ಉದ್ದೇಶ ಏನಂತಂತ ಹೇಳಿದರೆ, ಚಾಲಕರ ಮೇಲೆ ಏನು ಕೇಂದ್ರ ಸರ್ಕಾರ ಹೊಸದಾಗಿ ಒಂದು ಕಾನೂನನ್ನ ಹೇರಿಕೆ ಮಾಡಿದೆ, ಆ ಕಾನೂನು ಮಾರಕ. ಮಾರಕ ಅಂತಂತ ಹೇಳಿದರೆ ತುಂಬ ಮಾರಕ. ಅಂದರೆ ಯಾರು ಡ್ರೈವಿಂಗ್ ಕೆಲಸಕ್ಕೆ ಯಾರೂ ಬರಲ್ಲ. ಈಗಲೇ ಈಗ ಮಾಹಿತಿ ಪ್ರಕಾರ 27% ನಮ್ಮ ದೇಶದಲ್ಲಿ ಡ್ರೈವರ್ಗಳು ಕೊರತೆ ಇದೆ, ಆಯಿತಾ. ಅದರಲ್ಲೂ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಎಲ್ಲರೂ ಮನೇಲಿ ಕೂತಿದ್ರು. ನಮ್ಮ ಸಾರಥಿಗಳು ಯಾರ್ಯಾರಿಗೆ ಎಲ್ಲೆಲ್ಲಿ ಅಕ್ಕಿ ಬೇಕು, ಬೇಳೆ ಬೇಕು, ಗೊಬ್ಬರ ಬೇಕು, ಮೆಡಿಷನ್ ಬೇಕು, ಹಾಲು ಬೇಕು, ಅದನ್ನೆಲ್ಲ ಸಾಕ್ಸಿರೋದು ನಮ್ಮ ಸಾರಥಿಗಳೇ. ರೈತರು ಬೆಳೆದ್ರೆ ಅವ್ರೇನು ಹೊತ್ಕೊಂಡೋಗಿ ಹೊರಗಡೆ ಏನು ಸಾಗಾಟನೆ ಮಾಡೋಕ್ಕಾಗಲ್ಲ. ಸಾರಥಿಗಳಿಲ್ಲ. ಲಾರಿನೂ ನಾವು ಲಕ್ಷಗಟ್ಟಲೆ ಕೊಟ್ಟು ಲಾರಿ ಕೊಂಡ್ಕೋಬೋದು, ಸಾರಥಿಗಳು ಬೇಕು ಅದನ್ನು ಓಡ್ಸೋಕ್ಕೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕೇಂದ್ರ ಸರ್ಕಾರ ಈ ಥರದ್ದು ಏನಾದರೂ ಒಂದು ಇದಕ್ಕೆ ಕೈ ಹಾಕಿದರೆ ಯಾವುದೇ ಕಾರಣಕ್ಕೂ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ.
ಡ್ರೈವರ್ ಅಲ್ಲ, ಲಾರಿಯಿಂದ ಹಿಡಿದು ಸಣ್ಣ ವೆಹಿಕಲ್ ಏನಿದೆ ಅಲ್ಲಿಂದ ತನಕನೂ. ಇವತ್ತು ಟ್ಯಾಕ್ಸಿ, ಸ್ಕೂಲು, ಆಂಬುಲೆನ್ಸು, ಸ್ಕೂಲ್ ಮಕ್ಳನ್ನ ಕರ್ಕೊಂಡು ಹೋಗೋದು. ಸ್ಕೂಲ್ ಮಕ್ಳು ಕರ್ಕೊಂಡು ಹೋಗ್ಬೇಕಾದ್ರೆ ರಸ್ತೆ ಮಧ್ಯದಲ್ಲಿ ಅವರು ಸಮಯ ಸಂದರ್ಭದಲ್ಲಿ ಸಮಯಕ್ಕೆ ಅನುಗುಣವಾಗಿ ಕರ್ಕೊಂಡು ಹೋಗ್ಬೇಕು. ಆ ಸಮಯದಲ್ಲೇ ಅವ್ರಿಗೆ ಏನಾದ್ರು ಸಮಸ್ಯೆ ಆಯಿತು ಅಂತಂದರೆ ಅವ್ರಿಗೆ ಹೆಲ್ಪ್ ಮಾಡೋಕ್ಕೂ ಆಗೋದಿಲ್ಲ.
ಸಾಧಕ ಬಾಧಕಗಳನ್ನು ಯೋಚನೆ ಮಾಡದಲ್ಲೇ ಒಂದು AC ರೂಮಲ್ಲಿ ಕುತ್ಕೊಂಡು ಈ ಕಾನೂನು ತರ್ಬೋದು ಅಂತಂದು ಹೇಳಿ ಕಾನೂನು ತಂದಿದ್ದಾರೆ. ಈ ಕಾನೂನು ವಿರುದ್ಧ ನಾವು ಹೋರಾಟನೇ ಮಾಡಲೇಬೇಕಾಗಿದೆ. ಈ ಹೋರಾಟ ಇದು ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ಇದನ್ನು ಸರಿಯಾದ ಮಾರ್ಗದರ್ಶನದಲ್ಲಿ ಸರಿಯಾದ ರೀತಿಯಲ್ಲಿ ಕಾನೂನು ತಂದರೆ ಒಳ್ಳೆಯದು. ಈಗ ತಂದಿರೋಂಥ ಕಾನೂನು ಸರಿಯಾದ ರೀತಿಲಿಲ್ಲ. ಹಾಗಾಗಿ ಈ ಕಾನೂನನ್ನ ನಾವು ತುಂಬ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಕಾನೂನನ್ನ ರದ್ದು ಮಾಡಬೇಕಂತಲೂ ಕೇಳ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಜಿಕೆ ಶಿವಾನಂದ್, ಕರುನಾಡ ಸಾರಥಿಗಳ ಸೈನ್ಯ ಪ್ರಧಾನ ಕಾರ್ಯದರ್ಶಿ ಪ್ರೇಮ್ಶಂಕರ್, ಜಿಲ್ಲಾ ಟ್ಯಾಕ್ಸಿ ಯೂನಿಯನ್ ಅಧ್ಯಕ್ಷರಾದ ಮಂಜೇಗೌಡ, ವಿವಿಧ ವಾಹನಗಳ ಚಾಲಕರು ಮತ್ತು ಮಾಲೀಕರು ಹಾಗೂ ಪದಾಧಿಕಾರಿಗಳು ಜೊತೆಗೆ ಇದ್ದರು.